ಎಲ್ಲ ಹತ್ತಿ ಬೆಳೆಗಾರರಿಗೂ ನಮಸ್ಕಾರ. ನನ್ನ ಹೆಸರು ರಾಹುಲ್. ನಾನು ICL ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾನು ಹತ್ತಿ ಬೆಳೆಯಲ್ಲಿ ಒಂದು ಎಲೆಗಳ ಮೇಲೆ ಸಿಂಪಡಣೆ ಮಾಡುವಂತ ಒಂದು ಉತ್ಪನ್ನದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲ ಭಾಗಗಳಲ್ಲಿ ಈಗ ಹತ್ತಿ ಬೆಳೆ 35ರಿಂದ 40 ದಿನಗಳ ಹಂತದಲ್ಲಿದೆ. ಈ ಒಂದು ಹಂತದಲ್ಲಿ ಎಲೆಗಳ ಮೇಲೆ ಪೋಷಕಾಂಶಗಳನ್ನ ಸಿಂಪಡಣೆಯನ್ನ ಮಾಡುವುದು ಅತಿ ಮುಖ್ಯವಾದದ್ದು. ಇದನ್ನ ಸಿಂಪಡಣೆಯನ್ನ ಮಾಡುವುದರಿಂದ ಒಂದು ಹತ್ತಿ ಬೆಳೆಯಲ್ಲಿ ಒಂದು ಹೆಚ್ಚಿನ ಬೆಳವಣಿಗೆ ಆಗಿರಬಹುದು, ರೆಂಬೆ ಕೊಂಬೆಗಳ ಸಂಖ್ಯೆಯನ್ನು ಹೆಚ್ಚಿಸಬಹುದು ಮತ್ತು ಆರೋಗ್ಯಯುತವಾದ ಬೆಳೆಯನ್ನ ಕೂಡ ನಾವು ಬೆಳೆಯಬಹುದು. ಹಾಗಾಗಿ ಈ ಒಂದು ಹಂತದಲ್ಲಿ ICL ಕಂಪನಿಯ ನ್ಯೂಟ್ರಿವಾಂಟ್ ಸ್ಟಾರ್ಟರ್ 11 36 24 ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನ ಒಳಗೊಂಡಿರುವಂತಹ ಗೊಬ್ಬರ, ಇದನ್ನ ನಾವು ಎಲೆಗಳ ಮೇಲೆ ಸಿಂಪಡಣೆಯನ್ನ ಮಾಡಿ ಒಂದು ಹುರುಪಿನ ಚಿಗುರನ್ನ ಪಡೆಯಬಹುದು ಮತ್ತು ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಬಹುದು ಹಾಗೂ ಬೆಳೆಯ ರೆಂಬೆ ಕೊಂಬೆಗಳ ಸಂಖ್ಯೆಯನ್ನು ಕೂಡ ನಾವು ಹೆಚ್ಚಿಸಬಹುದು. ಇದನ್ನ ನಾವು ಪ್ರತಿ ಎಕರೆಗೆ 1 ಕೆಜಿಯಂತೆ ಎಲ್ಲ ರೀತಿಯ ಕೀಟನಾಶಕ ಅಥವಾ ರೋಗ ನಾಶಕದ ಜೊತೆ ಕೂಡ ಮಿಶ್ರಣ ಮಾಡಿ ನಾವು ಸಿಂಪಡಣೆಯನ್ನ ಮಾಡಬಹುದು. ಇದನ್ನ ಸಿಂಪಡಣೆಯನ್ನ ಮಾಡುವುದರಿಂದ ಇದರಲ್ಲಿರುವಂತಹ ಒಂದು ಸ್ಪ್ರೆಡರ್ ಎಲೆಗಳ ಮೇಲೆ ಅತಿ ಹೆಚ್ಚಿನ ಭಾಗದಲ್ಲಿ ಹರಡಲಿಕ್ಕೆ ಸಹಾಯ ಮಾಡುತ್ತದೆ ಮತ್ತು ಇದರಲ್ಲಿರುವಂತಹ ಒಂದು ಸ್ಟಿಕ್ಕರ್ ಪೋಷಕಾಂಶಗಳು ಅಥವಾ ಗೊಬ್ಬರ ಎಲೆಯ ಮೇಲೆ ಅಂಟಿಕೊಂಡಿರುವ ಹಾಗೆ ನೋಡಿಕೊಳ್ಳುತ್ತದೆ. ಹಾಗೂ ಇದರಲ್ಲಿರುವ ಒಂದು ಹ್ಯೂಮಿಕ್ಟೆಂಟ್ನಿಂದ ಎಲೆಗಳಲ್ಲಿ ಹೆಚ್ಚಿನ ದಿನಗಳ ಕಾಲ ತೇವಾಂಶ ಇರುವ ಹಾಗೆ ಇದು ನೋಡಿಕೊಳ್ಳುತ್ತದೆ. ಮತ್ತು ಈ ಒಂದು ನ್ಯೂಟ್ರಿವಾನ್ ಸ್ಟಾರ್ಟರ್ ಗೊಬ್ಬರ ಒಂದು ದೀರ್ಘಕಾಲದವರೆಗೆ ಎಲೆಯಲ್ಲಿ ಪೋಷಕಾಂಶಗಳಿರುವ ಹಾಗೆ ನೋಡಿಕೊಳ್ಳುತ್ತದೆ. ಹಾಗಾಗಿ ಎಲ್ಲ ರೈತರು ICL ಕಂಪನಿಯ ನ್ಯೂಟ್ರಿವಾಂಟ್ ಸ್ಟಾರ್ಟರ್ 11 36 24 ಮತ್ತು ಸೂಕ್ಷ್ಮ ಪೋಷಕಾಂಶಗಳ ಗೊಬ್ಬರವನ್ನ ಪ್ರತಿ ಎಕರೆಗೆ 1 ಕೆಜಿ ಅಂತ ಸಿಂಪಡಣೆಯನ್ನ ಮಾಡಿ ಒಂದು ಉತ್ತಮವಾದ ಬೆಳೆಯನ್ನ ಬೆಳೆಯಿರಿ ಅಂತ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.